ಎಲ್ಲರಿಗೂ ನಮಸ್ತೆ. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಆತ್ಮೀಯರೇ, ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಆತ್ಮೀಯರೇ, ಗಂಗಾಧರ ಜಗದ್ಗುರುಗಳವರ ಪವಾಡದ ಶಕ್ತಿ ಮತ್ತು ಅವರ ಲೀಲೆಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋದ್ರೆ ನಮಗೆ ನಿಮಗೆಲ್ಲರಿಗೂ ಕೂಡ ಅಚ್ಚರಿ ಅನಿಸುವಂತಹ ಅನೇಕ ವಿಷಯಗಳು ತೆರೆದಿರ್ತವೆ. ಅದರಲ್ಲೂ ಕೂಡ ಕೇದಾರ ಪೀಠಕ್ಕೆ ಬಂದಂತಹ ಆಪತ್ತನ್ನ ಅವರು ಹೇಗೆ ನಿವಾರಿಸಿದ್ರು, ತಮ್ಮ ತಪಶಕ್ತಿಯಿಂದಲೇ ಕೇದಾರ ಪೀಠಕ್ಕೆ ಬಂದಂತಹ ಒಂದು ವಿಪತ್ತನ್ನ ತಾವು ಇದ್ದಂತಹ ಸ್ಥಳದಲ್ಲಿಯೇ ಅದನ್ನು ಬಗೆಹರಿಸಿದಂತಹ ಮಹಾಯೋಗಿಗಳು ವೀರಗಂಗಾಧರ ಜಗದ್ಗುರುಗಳು ಅನ್ನುವಂತಹದ್ದು. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಆ ಒಂದು ಪವಾಡದ ಬಗ್ಗೆ ನಾವು ನೀವೆಲ್ಲ ಕೂಡ ತಿಳಿದುಕೊಳ್ಳೋಣಂತೆ. ಗಂಗಾಧರ ಜಗದ್ಗುರುಗಳವರ ದಿನಚರಿ ಹೇಗಿತ್ತು, ಅವರು ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ರು ಅಂತ ನಾವು ಗ್ರಂಥದಲ್ಲಿ ಅಧ್ಯಯನ ಮಾಡಿದಾಗ ಅದ್ಭುತ ಅನ್ಸತ್ತೆ. ಕಾರಣ, ಒಂದು ಪೀಠದ ಜಗದ್ಗುರುವಾಗಿದ್ರೂ ಕೂಡ ಅವರ ದಿನಚರಿ ಹೀಗಿತ್ತ ಅನ್ನುವಂತಹದ್ದನ್ನ ನಾವು ಕಲ್ಪಿಸಿಕೊಳ್ಳೋಕ್ಕೂ ಕೂಡ ಅಸಾಧ್ಯ ಆಗತ್ತೆ. ಕಾರಣ ಏನು ಅಂತಂದ್ರೆ, ಬೆಳಗ್ಗಿನ ಜಾವ 4 ಗಂಟೆಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಿತ್ಯ ಕರ್ಮ ಸ್ನಾನಗಳನ್ನ ಮುಗಿಸಿಕೊಂಡು ನೇರವಾಗಿ ಅವರು ಬಂದು ಶಿವನಂತೆ, ಅಂದ್ರೆ ನಟರಾಜನಂತೆ ನರ್ತಿಸುತ್ತಾ ನರ್ತಿಸುತ್ತಾ ಅವರ ಬಾಯಲ್ಲಿ ವೇದ ಮಂತ್ರಗಳನ್ನ ಪಠಿಸ್ತಾ ಅವರು ನಟರಾಜನಂತೆ ನರ್ತಿಸ್ತಾ ಇದ್ರಂತೆ. ಜೊತೆಗೆ ಅವರು ಕೂಡ ಬೆಳಗ್ಗೆ ಎದ್ದು ತಮ್ಮ ಶಿವಪೂಜೆ ಅನುಷ್ಠಾನವನ್ನ ಪೂರ್ಣಗೊಳಿಸಿ, ಅಂದ್ರೆ ಅದಕ್ಕೆ ಸಮಯ ಇಲ್ಲ, ಎಷ್ಟು ಸಮಯವರೆಗೂ ಕೂಡ ಶಿವಪೂಜೆ ಆಗ್ತದೆ ಅನ್ನುವಂಥದ್ದು ಯಾರಿಗೂ ಗೊತ್ತಿಲ್ಲ. 1 ಗಂಟೆ ಆದ್ರೂ ಆಗಬಹುದು, ಅದು 3 ಗಂಟೆ ಆದ್ರೂ ಆಗಬಹುದು. ಅವರು ಶಿವಪೂಜೆಗೆ ಲಿಂಗಾನುಷ್ಠಾನಕ್ಕೆ ಕೂತ್ರು ಅಂತಂದ್ರೆ ಅದಕ್ಕೆ ಸಮಯದ ಪರಿವೇ ಇರ್ತಿರ್ಲಿಲ್ವಂತೆ. ಹೀಗೆ ಶಿವಪೂಜೆಯನ್ನ ಮುಗಿಸಿದ ನಂತರ ಅವರು ಹೊರಗಡೆ ಬಂದು, ಅಂದ್ರೆ ತಮ್ಮ ಪೂಜಾ ಕೊಠಡಿಯಿಂದ ಹೊರಗಡೆ ಬಂದು ಅಲ್ಲಿ ತಾಲೀಮು, ದೇಹ ದಂಡನ ತಾಲೀಮು ನಡೀತಾ ಇತ್ತು. ಅಂದ್ರೆ ಅವರು ಕಚ್ಚೆ ಪಂಜೆಯನ್ನ ಹಾಕಿಕೊಂಡು ದೇಹವನ್ನ ದಂಡಿಸ್ತಾ ಇದ್ರು, ಸೂರ್ಯ ನಮಸ್ಕಾರವನ್ನ ಮಾಡ್ತಾ ಇದ್ರು, ಅನೇಕ ಯೋಗಾಸನದ ಭಂಗಿಗಳನ್ನ ಮಾಡ್ತಾ ಇದ್ರು. ಜೊತೆಗೆ ಭಾರವಾದಂತಹ ವಸ್ತುಗಳನ್ನ ಎತ್ತೋದ್ರ ಮುಖಾಂತರವಾಗಿ ದೇಹವನ್ನ ಅವರು ದಂಡಿಸ್ತಾ ಇದ್ರು ಅನ್ನುವಂತಹದ್ದು ಗ್ರಂಥಗಳಲ್ಲಿ ನಮಗೆ ತಿಳಿದು ಬರುತ್ತೆ.
ಆದಿ ರೇಣುಕ ಬಂದ, ಆದಿ ರೇಣುಕ ಬಂದ, ಆದಿ ರೇಣುಕ ಬಂದ.
ಇದರ ಜೊತೆಗೆ ಅವರು ಮುಕ್ತಿ ಮಂದಿರದಲ್ಲಿ ಸುತ್ತಮುತ್ತ ಅನೇಕ ಪರಿಸರ ಜಾಗೃತಿ ಕೆಲಸವನ್ನು ಕೂಡ ಅವರು ಮಾಡಿದ್ರು. ಅಂದ್ರೆ ಅನೇಕ ರೀತಿಯಾದಂತಹ ಗಿಡ ಮರಗಳನ್ನ ನೆಡುವುದು ಅವರ ನಿತ್ಯ ಕಾಯಕವಾಗಿತ್ತು. ಸಾವಿರಾರು ಬಿಲ್ವ ವೃಕ್ಷಗಳನ್ನ ಗಂಗಾಧರ ಜಗದ್ಗುರುಗಳು ತಮ್ಮ ಸ್ವಹಸ್ತದಿಂದ ನೆಟ್ಟಿದ್ದಾರೆ. ಅದು ಇವತ್ತಿಗೂ ಕೂಡ ಮುಕ್ತಿ ಮಂದಿರದಲ್ಲಿ ನಾವು ಕಾಣಬಹುದು. ಅದರ ಜೊತೆಗೆ ಅನೇಕ ಹಣ್ಣಿನ ಗಿಡಗಳನ್ನ ನೆಡುವುದು, ಅನೇಕ ರೀತಿಯಾದಂತಹ ದೊಡ್ಡ ದೊಡ್ಡ ಮರಗಳ ಸಸಿಗಳನ್ನ ನೆಡುವುದು ಅವರ ನಿತ್ಯ ಕಾಯಕ ಆಗಿತ್ತು. ಜೊತೆಗೆ ಸ್ವತಃ ಅವರೇ ಬಾವಿಗೆ ಹೋಗಿ ನೀರನ್ನ ಸೇದಿ ಎಲ್ಲ ಗಿಡಗಳಿಗೂ ಕೂಡ ನೀರನ್ನ ಹಾಕ್ತಾ ಇದ್ರು. ಆದರೆ ಅವರು ಮಾಡುವ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ಅವರ ಒಂದು ಬಾಯಿಂದ ಬರ್ತಕ್ಕಂಥ ಒಂದು ಮಾತು ಅಂದ್ರೆ ನಮಃ ಶಿವಾಯ ಎನ್ನುವಂತಹ ಪಂಚಾಕ್ಷರಿ ಮಂತ್ರವನ್ನ ನಿತ್ಯ ಜಪಿಸ್ತಾ, ನಿರಂತರವಾಗಿ ಜಪಿಸ್ತಾ ಈ ಎಲ್ಲ ಕಾರ್ಯಗಳನ್ನ ಮಾಡ್ತಾ ಇದ್ರು. ಅನಂತರ ಮಧ್ಯಾಹ್ನದ ಹೊತ್ತು ಒಂದು ಸ್ವಲ್ಪ ಹೊತ್ತು ಅನೇಕ ವೇದಾಂತಗಳ ಅಧ್ಯಯನ, ವೀರಶೈವ ಧರ್ಮ ಗ್ರಂಥಗಳ ಅಧ್ಯಯನ, ಜೊತೆಗೆ ಬಂದಂತಹ ಭಕ್ತರಿಗೆ ಧರ್ಮ ಬೋಧನೆ, ಕಷ್ಟ ಅಂತ ಬಂದಂತಹ ಭಕ್ತರಿಗೆ ಅನುಗ್ರಹ ಆಶೀರ್ವಾದ, ಹೀಗೆ ಅವರ ನಿತ್ಯ ದಿನಚರಿ ಪ್ರಾರಂಭ ಆಗ್ತಾ ಇತ್ತು. ಇನ್ನೂ ವಿಶೇಷ ಅಂತಂದ್ರೆ ಅವರು ಒಬ್ಬ ರೈತರು ಕೂಡ ಆಗಿದ್ರು. ಸ್ವತಃ ಅವರೇ ನೇಗಿಲನ್ನ ಹೊತ್ತುಕೊಂಡು ಎತ್ತುಗಳನ್ನು ತೆಗೆದುಕೊಂಡು ಅವರು ಹೊಲವನ್ನ ಉಳ್ಳಿಕ್ಕೆ ಹೋಗ್ತಾ ಇದ್ರು. ಅವರೇ ಉತ್ತು ಬಿತ್ತು ಹೊಲಕ್ಕೆ ಬೀಜಗಳನ್ನ ಬಿತ್ತಿ ಬೆಳೆಯನ್ನ ತೆಗಿತಾ ಇದ್ರು ಅಂತಂದ್ರೆ ಇದೆಲ್ಲವೂ ಕೂಡ ನಂಬಲಿಕ್ಕೆ ಅಸಾಧ್ಯ, ಆದ್ರೂ ಕೂಡ ನಂಬಲೇಬೇಕು, ಇದು ಸತ್ಯ ಅನ್ನುವಂತಹದ್ದು. ಹೀಗೆ ಒಂದು ಪೀಠದ ಜಗದ್ಗುರುಗಳಾಗಿದ್ರು ಕೂಡ ಎಳ್ಳಷ್ಟು ಕೂಡ ಅಹಂಕಾರ ಭಾವನೆ ಇಲ್ಲದೆ ಎಲ್ಲರಂತೆ ಎಲ್ಲರಂತೆ ಇದ್ದಂಥವ್ರು ವೀರಗಂಗಾಧರ ಜಗದ್ಗುರುಗಳವರು. ನಾವು ಈಗ ಎರಡು ವಿಡಿಯೋದಲ್ಲೂ ಕೂಡ ನೋಡ್ತಾ ಇದ್ವಿ ಮುಕ್ತಿ ಮಂದಿರ ಮುಕ್ತಿ ಮಂದಿರ ಅಂತ. ಹಾಗಾದ್ರೆ ಈ ಮುಕ್ತಿ ಮಂದಿರ ಅನ್ನೋದು ಎಲ್ಲಿದೆ ಅಂತಂದ್ರೆ ಇವತ್ತಿನ ಲಕ್ಷ್ಮೇಶ್ವರ. ಲಕ್ಷ್ಮೇಶ್ವರದಿಂದ ಕೇವಲ ಒಂದು ನಿಮಗೆ 8 ಇಲ್ಲ 9 ಕಿಲೋಮೀಟರ್ಗಳ ಕಾಲ ಕ್ರಮಿಸಿದರೆ ನಿಮಗೆ ಮುಕ್ತಿ ಮಂದಿರ ಅನ್ನುವಂತಹ ಪುಣ್ಯ ಸ್ಥಳ ಸಿಗತ್ತೆ. ಅಲ್ಲಿಯೇ ಗಂಗಾಧರ ಜಗದ್ಗುರುಗಳು ತಮ್ಮ ಬದುಕಿನ ಬಹುಭಾಗವನ್ನ ಕಳೆದಂತಹ ಪುಣ್ಯಕ್ಷೇತ್ರ ಮತ್ತು ಅದೊಂದು ತಪಕ್ಷೇತ್ರ. ಮುಕ್ತಿ ಮಂದಿರ ಹೇಗಾಯ್ತು, ಅಲ್ಲಿ ಯಾಕೆ ಗಂಗಾಧರ ಜಗದ್ಗುರುಗಳು ಬಂದ್ರು ಅಂತಂದ್ರೆ ಅದಕ್ಕೂ ಕೂಡ ಒಂದು ಅದ್ಭುತವಾದಂತ ಇತಿಹಾಸ ಇದೆ. ನಿಮಗೆಲ್ಲ ಗೊತ್ತಿರಬಹುದು ಸಂತ ಶಿಶುನಾಳ ಶರೀಫರು ಅಂತ ಹೇಳಿ. ಅವರನ್ನ ನಾವು ಕನ್ನಡದ ಕಬೀರ ಅಂತ ಕೂಡ ಕರಿತೇವೆ. ಹೀಗೆ ಸಂತ ಶಿಶುನಾಳ ಶರೀಫರು ಮತ್ತು ಅವರ ಗುರುಗಳಾದಂತಹ ಗುರು ಗೋವಿಂದ ಭಟ್ಟರು ಮುಕ್ತಿ ಮಂದಿರದ ಮಾರ್ಗದ ದಾರಿಯಲ್ಲಿ ಹೋಗ್ತಾ ಇದ್ರು. ಅವಾಗ ಅದಕ್ಕೆ ಮುಕ್ತಿ ಮಂದಿರ ಅಂತ ಹೆಸರು ಇರ್ಲಿಲ್ಲ. ಆ ಮಾರ್ಗವಾಗಿ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಮರ ಇತ್ತು. ಆ ಮರದ ಕಟ್ಟೆಯ ಮೇಲೆ ಕುತ್ಕೊಂಡು ಅವರು ಚಿಲುಮೆಯನ್ನ ಸೇದ್ತಾ ಇದ್ರು. ಚಿಲುಮೆನ ನಿಮ್ಗೆಲ್ಲ ಗೊತ್ತಿರ್ಬೇಕು. ಆ ಚಿಲುಮೆಯನ್ನ ಅವರು ಸೇದ್ತಾ ಇದ್ರು. ಚಿಲುಮೆಯನ್ನ ಸೇದುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ಚಿಲುಮೆ ಭೂಮಿಗೆ ಬಿದ್ದ್ಬಿಡತ್ತೆ, ಅಂದ್ರೆ ಕೈಜಾರಿ ಕೆಳಗಡೆ ಬಿದ್ದು ಬಿಡುತ್ತೆ. ಆಗ ಗುರುಗೋವಿಂದ ಭಟ್ರು ಶಿಶುನಾಳ ಶರೀಫ್ರು ಹೇಳ್ತಾರೆ, ಇದು ಚಿಲುಮೆ ಸೇದುವ ಸ್ಥಳವಲ್ಲ, ಇದು ಧರ್ಮದ ಸ್ಥಳ, ಇದು ತಪೋಸ್ಥಳ. ಇಲ್ಲಿ ಮಹಾ ಜಗದ್ಗುರು ಒಬ್ರು ಬಂದು ಈ ಜಾಗವನ್ನ ಉದ್ಧರಿಸ್ತಾರಪ್ಪ, ಇಲ್ಲಿ ನಮಗೆ ಚಿಲುಮೆ ಸೇರ್ಲಿಕ್ಕೆ ಭಗವತಿ ದೇವಿ ಅಪ್ಪಣೆ ಕೊಟ್ಟಿಲ್ಲ, ಮುಂದೆ ಹೋಗೋಣ ಅಂತ ಹೇಳಿ ಹೋಗ್ತಾರೆ. ಯಾವ ಅಮೃತ ಗಳಿಗೆಯಲ್ಲಿ ಗುರುಗೋವಿಂದ ಭಟ್ಟರು ಮತ್ತು ಸಂತ ಶಿಶುನಾಳ ಶರೀಫರು ಆ ಜಾಗದಲ್ಲಿ ನಿಂತು ಈ ನುಡಿಯನ್ನ ಆಡಿದ್ರು, ಅದೇ ಜಾಗವೇ ಮುಕ್ತಿ ಮಂದಿರ ಆಯ್ತು. ಅದೇ ಜಾಗಕ್ಕೆ ಗಂಗಾಧರ ಜಗದ್ಗುರುಗಳು ಆಗಮಿಸಿ ಆ ಜಾಗದಲ್ಲಿ ಒಂದು ಧರ್ಮ ಕ್ಷೇತ್ರವನ್ನಾಗಿ ಅದನ್ನ ಮಾಡಿದ್ರು ಅನ್ನುವಂತಹದ್ದು. ಆತ್ಮೀಯರೇ, ಮುಕ್ತಿ ಮಂದಿರಕ್ಕೆ ಇವತ್ತು ನೀವೇನಾದ್ರೂ ಹೋದ್ರೆ ಒಂದು ಅದ್ಭುತವಾದಂತಹ ಒಂದು ಲೋಕ ನಮಗಾಗಿ ತೆರೆದುಕೊಳ್ಳತ್ತೆ. ಅದ್ರ ವಿಚಾರವನ್ನು ನಾವು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳಂತೆ. ಹಾಗಾದ್ರೆ ಕೇದಾರ ಪೀಠಕ್ಕೆ ಬಂದಂತಹ ಆಪತ್ತನ್ನ ಹೇಗೆ ನಿಭಾಯಿಸಿದ್ರು ನಮ್ಮ ಗಂಗಾಧರ ಜಗದ್ಗುರುಗಳು ಅನ್ನುವಂತಹ ವಿಚಾರ. ಪಂಚಪೀಠಗಳಲ್ಲಿ ಒಂದಾದಂತಹ ಕೇದಾರ ಪೀಠ ಆಗಿನ ಕಾಲದಲ್ಲಿ ಒಂದು ಆಪತ್ತಿಗೆ ವಿಪತ್ತಿಗೆ ಸಿಲ್ಕೊಂಡ್ಬಿಡತ್ತೆ. ಏನಪ್ಪಾ ಅಂತಂದ್ರೆ ಅಲ್ಲಿ ಪೂಜೆ ಮಾಡುವಂತಹ ವಿಚಾರದಲ್ಲಿ ಅನೇಕ ಕುಹುಕಿಗಳು, ಅನೇಕ ನಮಗೆ ಅಂದ್ರೆ ನಮ್ಮ ಧರ್ಮವನ್ನು ವಿರೋಧ ಮಾಡುವಂತಹವರು ಕೋರ್ಟ್ ಮೆಟ್ಟಿಲನ್ನ ಏರ್ತಾರೆ. ಪಂಚಪೀಠಗಳಿಗೆ ಕೇದಾರ ಪೀಠ ಸೇರ್ಬಾರ್ದು, ಅದು ಸ್ಥಳೀಯರ ಕೈಗೆ ಬರಬೇಕು ಅನ್ನುವಂಥ ಒಂದು ಮೊಕದ್ದಮೆಯನ್ನ ಕೋರ್ಟ್ನಲ್ಲಿ ಹಾಕ್ತಾರೆ. ಸುಮಾರು ವರ್ಷಗಳ ಕಾಲ ಅದು ಏನಾಗತ್ತೆ, ವಾದ ವಿವಾದ ಪ್ರತಿವಾದಗಳು ನಡೀತಾ ಹೋಗತ್ತೆ. ಇನ್ನೇನು ಪಂಚಪೀಠಗಳ ಇತಿಹಾಸದಲ್ಲಿ ಕೇದಾರ ಪೀಠ ಒಂದು ಅಳಿದು ಹೋಗುವಂತಹ ಪ್ರಸಂಗ ಎದುರಾಗತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಗಂಗಾಧರ ಜಗದ್ಗುರುಗಳು ಒಂದು ಸಂಕಲ್ಪವನ್ನ ಮಾಡ್ತಾರೆ. ಪರಂಪರೆಯಿಂದ ಸಾವಿರಾರು ಸಾವಿರಾರು ವರ್ಷಗಳಿಂದ, ಯುಗ ಯುಗಗಳಿಂದ ಪಂಚಪೀಠಗಳಲ್ಲಿ ಕೇದಾರ ಪೀಠವು ಒಂದಾಗಿದ್ದು, ಅದು ಯಾವುದೋ ಒಬ್ಬ ಕುತಂತ್ರಿಯಿಂದ, ಕುತಂತ್ರಿಗಳ ಧರ್ಮ ವಿರೋಧಿಗಳ ಒಂದು ಒತ್ತಾಸೆಯಿಂದ ಇವತ್ತು ಪಂಚಪೀಠದಲ್ಲಿ ಕೇದಾರ ಪೀಠ ಕಳಚಿ ಹೋಗುವಂತ ಪರಿಸ್ಥಿತಿ ಬರ್ತಾ ಇದೆ. ಅದು ಆಗಬಾರದು. ಕೋರ್ಟಿನಲ್ಲಿ ಅಂದ್ರೆ ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿಯೇ ತೀರ್ಪು ಬರಬೇಕು ಅಂತ ಹೇಳಿ ಸಂಕಲ್ಪ ಮಾಡಿ ಒಂದು ಪವಾಡವನ್ನೇ ಸೃಷ್ಟಿ ಮಾಡ್ತಾರೆ. ಏನ್ ಪವಾಡ ಮಾಡ್ತಾರೆ ಅಂತಂದ್ರೆ, ಮುಕ್ತಿ ಮಂದಿರ ಕ್ಷೇತ್ರದಲ್ಲಿ ತಲೆಯ ಮೇಲೆ ಶಿವಲಿಂಗವನ್ನ ಹೊತ್ತುಕೊಂಡು ತಪಸ್ಸಿಗೆ ಕೂರ್ತಾರೆ. 1 ಗಂಟೆ 2 ಗಂಟೆ ಅಲ್ಲ, 2-3 ದಿನಗಳವರೆಗೂ ಕೂಡ ತಲೆಯ ಮೇಲೆ ಶಿವಲಿಂಗವನ್ನು ಹೊತ್ತುಕೊಂಡು, ಶಿವನೇ ನೀನು ನೆಲೆಸಿದಂತಹ, ನೀನು ಜ್ಯೋತಿರ್ಲಿಂಗವಾಗಿ ನೆಲೆಸಿದಂತಹ ಪುಣ್ಯಕ್ಷೇತ್ರ ಕೇದಾರ. ಆ ಕೇದಾರಕ್ಕೆ ಪರಂಪರೆಯಿಂದಲೂ ಕೂಡ ಪಂಚಪೀಠದಲ್ಲಿರುವಂತಹ ಅನೇಕ ಗುರುಗಳು ಪೂಜೆಯನ್ನ ಮಾಡ್ತಾ ಬಂದಿದ್ದಾರೆ. ಈಗ ಆ ಪೀಠ ಕೈತಪ್ಪಿ ಹೋಗುವಂತಹ ಸಂದರ್ಭ ಬಂದಿದೆ. ಅದನ್ನ ನೀನು ಉಳಿಸಿಕೊಡಬೇಕು. ಮತ್ತೆ ಪುನಃ ಅದನ್ನ ಪಂಚಪೀಠದ ಅಧೀನದಲ್ಲಿಯೇ ವೀರಶೈವ ಧರ್ಮಕ್ಕೆ ಅದನ್ನ ಸಿಗುವಂತೆ ನೀನು ಮಾಡಬೇಕು ಅಂತ ಹೇಳಿ ಸಾಕ್ಷಾತ್ ಆ ಪರಶಿವನನ್ನ ಮೊರೆ ಹೋಗ್ತಾರೆ. ಶಿವಲಿಂಗವನ್ನ, ಬೃಹತ್ ಶಿವಲಿಂಗವನ್ನ ತಲೆ ಮೇಲೆ ಹೊತ್ತುಕೊಂಡು ನಿಂತುಕೊಂಡು ಅವರು 3 ದಿನಗಳ ಕಾಲ ನಿರಂತರವಾಗಿ ತಪಸ್ಸನ್ನ ಮಾಡ್ತಾರೆ ವೀರ ಗಂಗಾಧರ ಜಗದ್ಗುರುಗಳವರು. ಒಬ್ಬ ಮಹಾಯೋಗಿ, ಒಬ್ಬ ಮಹಾ ಅವತಾರ ಪುರುಷ, ಹಠಯೋಗಿ ತಲೆ ಮೇಲೆ ಶಿವಲಿಂಗವನ್ನು ಹೊತ್ತುಕೊಂಡು ತಪಸ್ಸಿಗೆ ನಿಂತಿದ್ದಾರೆ ಅಂತಂದ್ರೆ ಸಾಕ್ಷಾತ್ ಆ ಶಿವನು ಕೂಡ ತಲೆ ಬಾಗಲೇಬೇಕಲ್ವಾ? ಹಾಗಾಗಿ ಆ ಗಂಗಾಧರ ಜಗದ್ಗುರುಗಳವರ ತಪಶಕ್ತಿಗೆ ಒಲಿದಂತಹ, ಗಂಗಾಧರ ಜಗದ್ಗುರುಗಳ ತಪೋನಿಷ್ಠತೆಗೆ ಒಲಿದಂತಹ ಪರಮಾತ್ಮ ಒಂದು ಅದ್ಭುತವಾದಂತಹ ಫಲವನ್ನ ಕೊಡ್ತಾನೆ. ಆ ಅದ್ಭುತವಾದ ಫಲ ಏನು ಅಂತಂದ್ರೆ, ಅನೇಕ ವರ್ಷಗಳಿಂದ ವಾದ ವಿವಾದವನ್ನ ಮಾಡ್ತಾ ಕೋರ್ಟ್ ಮೆಟ್ಟಿಲೇರಿದ್ದಂತಹ ಕೇದಾರ ಪೀಠದ ಪೂಜೆಯ ವಿಚಾರವಾಗಿ ಆ ತೀರ್ಪು ಬಂದಂತಹ ದಿನ ಏನಿತ್ತು ಅದು ವೀರಶೈವ ಧರ್ಮದ ಪರವಾಗಿ, ಪಂಚಪೀಠಗಳ ಪರವಾಗಿ ತೀರ್ಪು ಬಂತು. ಮತ್ತು ಅಲ್ಲಿ ಇನ್ನು ಮುಂದೆ ಕೇದಾರ ಪೀಠ ಏನಿದೆ ಅದು ಪಂಚಪೀಠಗಳಲ್ಲಿ ಒಂದಾಗಿರತ್ತೆ. ಅದಕ್ಕೆ ಪೂಜೆ ಮಾಡುವಂಥವ್ರು ದಕ್ಷಿಣ ಭಾರತದ ಅಂದರೆ ಕರ್ನಾಟಕದ ಜಂಗಮ ಒಟುಗಳೇ ಅಲ್ಲಿ ಪೂಜೆಯನ್ನ ಮಾಡಬೇಕು ಅನ್ನುವಂತಹ ತೀರ್ಪನ್ನ ಅವತ್ತಿನ ನ್ಯಾಯಾಲಯ ನೀಡತ್ತೆ. ಅಂದ್ರೆ ಗಂಗಾಧರ ಜಗದ್ಗುರುಗಳವರ ತಪಶಕ್ತಿ ಎಷ್ಟಿತ್ತು ಅಂತಂದ್ರೆ, ಗಂಗಾಧರ ಜಗದ್ಗುರುಗಳು ಇರುವುದು ಮುಕ್ತಿ ಮಂದಿರದಲ್ಲಿ, ಆದ್ರೆ ಕೋರ್ಟ್ ಕೇಸ್ ನಡೀತಾ ಇರೋದು ಅಲಹಾಬಾದ್ನಲ್ಲಿ. ಅಷ್ಟು ದೂರ ಅವರು ಹೋಗದೆ, ಅವರು ತಮ್ಮ ಕಾರ್ಯಕ್ಷೇತ್ರವನ್ನು ಬಿಡದೆ ತಾವು ಇದ್ದಂತಹ ಜಾಗದಲ್ಲಿಯೇ ದೃಢವಾದಂತಹ ಸಂಕಲ್ಪ ಮತ್ತು ತಪಸ್ಸಿನಿಂದ ಆ ಕೋರ್ಟಿನಲ್ಲಿ ಕೇಸ್ ನಮ್ಮ ಪರವಾಗಿ ಬರುವಂತೆ ಅವರು ಮಾಡಿದಂತಹ ತಪಶಕ್ತಿ ಪವಾಡ ಇದೆಯಲ್ಲ, ಇದು ನಿಜಕ್ಕೂ ಕೂಡ ಅದ್ಭುತವಾದಂತಹ ಒಂದು ಪವಾಡ ಅಲ್ವಾ ಸ್ನೇಹಿತರೆ. ಹಾಗಾದ್ರೆ ಇಂತಹ ಮಹಾಯೋಗಿಯ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಪವಾಡವನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅಲ್ಲಿವರೆಗೂ ನೀವೆಲ್ಲ ಕೂಡ ಕಾಯ್ತಾ ಇರಿ. ಮತ್ತೆ ಸಿಗ್ತೇನೆ. ನಮಸ್ತೆ.